ಸರ್ ಎಷ್ಟು ವರ್ಷಗಳ ಕಾಲ ಇದ್ರು ಅಂತಕ್ಕಂಥದ್ದು ತಾವೇ ಹೇಳಿದ್ರಿ. ಪ್ರಾಯಶಃ
ಪ್ರಾಯಶಃ ಇಪ್ಪತ್ತ್ಮೂರು.
ಎಂಬತ್ತೆಂಟರಿಂದ ಎರಡು ಸಾವಿರದ ಒಂದರ ತನಕ ಇದ್ದರು ಅವರು.
ಹಾ ಇದ್ರು.
ಅಂದರೆ ಬಟ್ ನಾವು ಅಲ್ಲೇ ಊರಲ್ಲೇ ಅದೇ
ಟ್ರಾನ್ಸ್ಫರ್
ಒಂದು ಮೂರು ದಶಕಗಳ ಕಾಲ ಇರಬಹುದಾ?
ಹೌದೌದು
ಇಪ್ಪತ್ತ್ಮೂರು ವರ್ಷ.
ಹಾ
ಇಪ್ಪತ್ತ್ಮೂರು ವರ್ಷ ಇದ್ವಿ ನಾವು
ಹೌದು ಹೌದು.
ಹಾ ಹತ್ತತ್ರ ಮೂರು ದಶಕಗಳ ಕಾಲದಲ್ಲಿ
ಬೆಳವಾಡಿಲಿ.
ಕೆ ಬೇಳಿ ಕೆ ಬೇಳಿಗೆ ಹೋದ್ರೂ ಬೆಳವಡಿಲೇ ಇದ್ದರು ಅಲ್ಲಿ ಮೂರು ದಶಕ
ಕೆ ಬಿ ಹೋದರೂ ನಾವು ಬೆಳವಾಡಿಲಿ. ಹಾಂ, ಹೌದು ಹೌದು.
ಬೆಳವಾಡಿಯಲ್ಲೇ ಇದ್ದಿದ್ದು.
ಮೂರು ದಶಕ ಆಗ.
ತಾವು ನಿವಾಸವನ್ನೇನು ಬದಲಾಯಿಸಲಿಲ್ಲ, ನಾವು ಆ ಕಡೆ ಹೋಗ್ಲಿಲ್ಲ.
ಹಾಂ ಹಾಂ, ಅದು ಕೆ ಬಿ ಹೋಗಿಲ್ಲ ನಾವು, ಇಲ್ಲ, ಹೌದು.
ಹೌದು ಹೌದು. ಈಗ ಅಮ್ಮ ಹಂಗನ್ಸುತ್ತೆ, ಈಗ ಬೆಳವಾಡಿಯೊಡನೆ ತಮ್ಮ ಒಡನಾಟ ಇದೆಯಲ್ಲ, ಅದನ್ನ ತಮ್ಮ ಬಾಯಲ್ಲಿ ಕೇಳಬೇಕು ಅಂತ ಅನ್ನಿಸುತ್ತೆ.
ಹಾಂ.
ಹೇಗೆ?
ಬೆಳವಾಡಿ ಅಂದರೆ ಒಂಥರ ನಮಗದು ತುಂಬ ಪ್ರೀತಿ ವಿಶ್ವಾಸ ಕೊಟ್ಟಿದೆ, ಈಗಲೂ ತವ್ರ ಮನೆಯೇ ಅದು.
ತವರು ಮನೆ ಇದ್ದ ಹಾಗೆ. ಹಾ
ಪ್ರೀತಿ ವಿಶ್ವಾಸನ ಕೊಟ್ಟಿದೆ ನಮಗೆ, ಅದು ಈಗಲೂ ಕೊಡ್ತಾನೂ ಇದೆ.
ಹ್ಮ್ ಹೌದು
ಆದರೆ ಏನು ಯಾವುದೂ ತೊಂದರೆ ಇಲ್ಲ, ಯಾ ಆ ಜನಾಂಗ ಈ ಜನಾಂಗ ಅಂತ ಯಾವುದೂ ಇಲ್ಲ, ಭೇದ ಇಲ್ಲ ಅಲ್ಲಿ.
ಹೌದು ಹೌದು.
ಅದೇ ಥರ ಪ್ರೀತಿ ಕೊಡ್ತಾ ಇದ್ದಾರೆ ನಮಗೆ ಈಗ್ಲೂ.
ಹಾ ಹಾ ಹಾ
ಅಷ್ಟೇ ಈಗೂ ಅನುಬಂಧ ಇಟ್ಕೊಂಡಿದ್ದೀವಿ, ಹೋಗ್ತಿರ್ತೀವಿ ಬರ್ತಿರ್ತೀವಿ.
ಹಾ ಹ್ಮ್
ಪ್ರತಿಯೊಬ್ಬರು ಬ್ರಾಹ್ಮಿನ್ಸೇ ಆಗಲಿ ಲಿಂಗಾಯತ್ ಆ ಥರ ಭೇದ ಇರಲಿಲ್ಲ, ಚೆನ್ನಾಗೇ ನಮಗೆ ಈಗಲೂ ಪ್ರೀತಿ ಕೊಡ್ತಾರೆ.
ಹ್ಮ್ ಹಾ ಹಾ
ಅಂದರೆ ಮಕ್ಳಿಗೆ ನಮ್ಮ ಮನೇಲಿ ಹೊಡಿತಿದ್ರು ಅನ್ನೋದೊಂದು ಭಾವ, ಆ ಮಕ್ಕಳು ತಪ್ಪಾಗಿ ತಿಳ್ಕೊಬಾರ್ದು ಅಷ್ಟೇ.
ಹೌದು. ಹಾ ಹಾ
ವಿದ್ಯೆ ಕಲೀಲಿ ಅನ್ನೋ ಸಲುವಾಗಿ ಹೊಲಿ ಹೊಡಿತಿದ್ರೆ ಹೊರತು ಇನ್ಯಾವ ಉದ್ದೇಶಕ್ಕೂ ಹೊಡಿತಿರ್ಲಿಲ್ಲ.
ಹ್ಮ್ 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 ಇಲ್ಲ ಇಲ್ಲ.
ಅದೊಂದು ಮಾತ್ರ ನಾನು ಕೇಳ್ಕೊತೀನಿ ಅಷ್ಟೇ, ತಪ್ಪು ತಿಳ್ಕೊಬೇಡಿ. ಲಕ್ಷ್ಮಿಯ ನಾಗಣ್ಣ ಲಕ್ಷ್ಮಿ ಆಗಲಿ, ದ್ರಾಕ್ಷಾಯಣಿ ಆಗಲಿ, ಮಂಜುನಾಥ ಶಾಸ್ತ್ರಿ ಮಾಸ್ಟರ್ ದ್ರಾಕ್ಷಾಯಣಿ, ಯಶೋದಮ್ಮರಾಗಲಿ, ಆಮೇಲೆ ಅವರು ಬೇರೆಯವರು ದುಷ್ಟಪ್ಪರ ಮನೆಯವರು, ಇವರೆಲ್ಲರೂ ನಮಗೆ ಪ್ರೀತಿ ವಿಶ್ವಾಸ.
ಹ್ಮ್ ಹೌದು. ಹಾ ಹಾ ಹ್ಮ್
ಆಮೇಲೆ ಉಮಾಮಹೇಶ್ವರ ಲೀಲಕ್ಕ ಅಂಥೇಳಿ, ಮಂಜಮ್ಮ, ಅವರೆಲ್ಲ ತುಂಬಾ ಪ್ರೀತಿ ಕೊಟ್ಟಿದ್ದಾರೆ ನಮಗೆ.
ಹ್ಮ್ ಲೀಲಾಕಮ್ಮ. ಹಾ ಹಾ ಹೌದೌದು.
ಹ್ಞೂ.
ಅದು ನನಗೆ ತವ್ರ ಮನೆ, ರಾಜಕ್ಕವ್ರ ಮನೆದು ಅವಳಿಗೆ ತವ್ರ ಮನೆ.
ರಾಜಮ್ಮ ಇವಳು
ಹಾ ಹಾ ಹಾ
ನನಗೆ ತವ್ರ ಮನೆ.
ಅಷ್ಟೇ ಆ ಭಾವ ಇತ್ತು.
ರಾಜಕ್ಕವ್ರು ಇವಳನ್ನ ಇಲ್ಲಿ ಕಳ್ಸಿದ್ದಾರೆ, ಉಮಾಮಹೇಶ್ವರ ಮನೇಲಿ ನನ್ನನ್ನು ಅಲ್ಲಿ
ಹೌದು.
ಬೆಳೆಸಿದ್ದಾರೆ
ಬೆಳೆಸಿದ್ದಾರೆ.
ಹಾ ಹಾ ಹಾ
ಅವರೆಲ್ಲ ಬೆಳೆಸಿ.
ಅಪ್ಪ ಹೇಳ್ತಾ ಇದ್ದಿದ್ದೆ, ಅವನಿಗೊಂದು ತವ್ರ ಮನೆ, ನನಗೊಂದು ತವ್ರ ಮನೆ.
ಹಾ ಹಾಗೆ.
ಈಗಲೂ ಹಾಗೆ ಇದೆ ಪ್ರೀತಿ ಅಂತ.
ಹಾ ಹಾ
ರಾಜಕ್ಕನ್ ನೋಡಿದ್ರೆ ನಮಗೆ ಹಾಗೆ ಅನ್ಸುತ್ತೆ.
ಹೌದು ಹೌದು.
ಈಗಲೂ ಅವನಿಗೆ ಉಮಾ ಮಹೇಶ್ವರ ಪೂರಾ ಎಂಟ್ರಿ ಇದೆ, ಮ ಅಡುಗೆ ಮನೆ ತನಕನೂ ಎಂಟ್ರಿ ಇದೆ ಅವನಿಗೆ.
ಹಾ ಹೌದು ಹೌದು. ಆಮೇಲೆ ನಾನು ಇನ್ನೊಂದು ಹೆಸ ನೆನಪನ್ನ ನಿಮ್ಮ ಹತ್ರ ಹಂಚ್ಕೊಳ್ಲಿಕ್ಕೆ, ನಾನು ಚಿಕ್ಕವನು, ಅವಾಗೆಲ್ಲ ಸ್ವಲ್ಪ ಟಿ ವಿಗಳೆಲ್ಲ ಕಡಿಮೆ, ನಾವೆಲ್ಲ ಒಂದೇನೋ ರಾಮಾಯಣ ಮಹಾಭಾರತ ಧಾರಾವಾಹಿ ನೋಡಬೇಕು ಅಂದ್ರೆ ಅಲ್ಲಿ ಹೋಗ್ತಿದ್ವಿ.
ಹೌದು ಹೌದು
ಆಗ ಉಮಾಮಹೇಶ್ವರ ಮನೇಲಿ ಶಿವಣ್ಣ ಅವರು ಕೋಳಿ ಫಾರಂ ಮಾಡಿದ್ರು. ಆ ಸಂದರ್ಭದಲ್ಲಿ ಸರ್ ಅಲ್ಲಿಗೆ ಬರೋರು, ಅವರ ಅನುಭವ ತಿಳ್ಕೊಂಡು ಹೆಂಗೆ ನಾನು ಮಾಡಬೇಕು ಅಂತಿದ್ದೀನಿ
ಹೌದು ಹೌದು.
ಹೌದು ಹೌದು ಹೌದು.
ನಮ್ಮ ಊರಿನಲ್ಲಿ
ಹಾಂ.
ಇಲ್ಲ ಇಲ್ಲ, ಅದು ಅವೆರಡೂ ಒಟ್ಟಿಗೆ ಆಗಿದ್ದು ಶೆಡ್ಡು ನಮ್ಮದು ಮತ್ತು ಶಿವಣ್ಣ ಅವ್ರದ್ದು ಶೆಡ್ಡು.
ಅಂತ ಕೇಳಿದ ನೆನಪಿತ್ತು. ಹಾ ಹ್ಮ್ ಹಾ ಹ್ಮ್ ಹ್ಮ್
ಅವ್ರ ಮನೆಗೆ ಬಂದಿದ್ದ ಕೆಲಸಗಾರರೇ ನಮ್ಮ ಮನೆಗೆ ಬರ್ತಾ ಇದ್ದಿದ್ದು. ನಮ್ಮ ಮನೆಗೆ ಬಂದಿದ್ದಕ್ಕೆ ಅವರಿಬ್ಬರು ಹೆಂಗಿದ್ರು ಆ ಟೈಮಲ್ಲಿ ಅಂದರೆ, ಶಿವಣ್ಣ ಮತ್ತು ಅಪ್ಪಪ್ಪ ತುಂಬ ಅಂದರೆ ತುಂಬ ಅವ್ರದ್ದು ಒಡನಾಟ ಎಲ್ಲ ಹಾಗೆ ಇದ್ದಿದ್ದು.
ಹ್ಮ್ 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 ಹೌದು ಹೌದು.
ಶಿವಣ್ಣ ಈಗಲೂ ಹಾಗೆ, ಅಪ್ಪ ಹೋದಾಗಲೂ ಶಿವಣ್ಣ ಬಂದಿದ್ದರು, ಅಪ್ಪ ಹೋದಾಗಲೂ ಶಿವಣ್ಣವ್ರು ಬಂದಿದ್ದಾರೆ, ತುಂಬ
ಹಾ ಹ್ಮ್ ಹ್ಮ್
ಖುಷ್ಕುಮಾರ್ ಸರ್ ಬಂದರು ಅಂತ ಹೇಳಿದ್ರಿ.
ಖುಷ್ ಕುಮಾರ್ ಬಂದಿದ್ದಾರೆ, ಆಮೇಲೆ
ಹ್ಮ್
ಏ ಮಾ
ನಾಗಣ್ಣ ಲಕ್ಷ್ಮಿ ಆಂಟಿ ಬಂದಿದ್ದಾರೆ, ಬೆಳವಾಡಿ ತುಂಬ ಜನ ಬಂದಿದ್ದಾರೆ,
ಹಾ ಹ್ಮ್ ಹ್ಮ್
ಆಮೇಲೆ ಇವರು
ಸ್ಟೂಡೆಂಟ್ಸ್ಗಳೆಲ್ಲ ಬಂದಿದ್ದಾರೆ.
ಹೌದು
ಬೀರೇಗೌಡರು ಮಾಸ್ಟ್ರು ಬಂದರು.
ಬೇರೆ ಹಾಂ.
ಅಂದರೆ ಅವರು ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ, ನಮಗೆ ತಿಳಿಸಿರ್ಲಿಲ್ಲ ಅವರಿಗೆ.
ಹೌದು ಹೌದೌದು.
ಆದರೂ ಅವರು ಒಂದು ಇದರ ಮಾಧ್ಯಮದಲ್ಲಿ ನೋಡಿ ಬಂದರು ಅವರು.
ಬಂದ್ರಲ್ಲ. ಹೌದು ಹೌದು.
ಬ್ರಾಹ್ಮಿನ್ಸ್ ಆದರೂ ಅವರು ಬರಲ್ಲ ಎಲ್ಲೂ, ಪಾಪ ಅಂಥವ್ರು ನಮ್ಮ ಮನೆಗೆ ಬಂದು ತುಂಬ ಪ್ರೀತಿ ವಿಶ್ವಾಸ ತೋರಿಸಿದ್ರು ಮಾತ್ರ ಅವರೆಲ್ಲ.
ಹೌದು. ಬಂದ್ರಲ್ಲ. ಹಾ ಹಾ ಹಾ
ಅಷ್ಟೇ ಈ ಒಡನಾಟ ಇನ್ನೂ ಇಟ್ಕೊಂಡಿದ್ದೀವಿ ಮಾತ್ರ.
ಹಾ ಹಾ.
ಇಲ್ಲ.